ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕೇಂದ್ರ ಸರ್ಕಾರ ಅಂದರೆ ಪ್ರಸಕ್ತ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ, ಭಾರತೀಯ ಜನತಾ ಪಕ್ಷದ ಸರ್ಕಾರ ಹಲವು ಯೋಜನೆಗಳನ್ನು ಘೋಷಣೆ ಮಾಡಿತ್ತು. ಆ ಯೋಜನೆಗಳ ಗತಿ ಏನಾಯಿತು ಯಾರೂ ಚರ್ಚೆ ಮಾಡ್ತಾ ಇಲ್ಲ. ಯಾಕೆಂದರೆ ಇಡೀ ಜನರ ಲಕ್ಷ್ಯವನ್ನು ಬೇರೆಡೆಗೆ ಸೆಳೆಯಲಾಗಿದೆ. ಸೊ ನಾವು ರಾಮ ಜನ್ಮಭೂಮಿ ಬಗ್ಗೆ ಮಾತನಾಡ್ತೀವಿ, ಏನೋ ರಾಮನ ದೇವಸ್ಥಾನ ಕಟ್ಟಿದ ಬಗ್ಗೆ ಮಾತನಾಡ್ತೀವಿ, ದೇಶ ಪ್ರೇಮದ ಬಗ್ಗೆ ಮಾತನಾಡ್ತೀವಿ, ಪಾಕಿಸ್ತಾನದ ಬಗ್ಗೆ ಮಾತನಾಡ್ತಿದ್ದೀವಿ. ನಮ್ಮ ಎಲ್ಲ ಚರ್ಚೆ ಈ ವಿಚಾರಗಳಿಗೆ ಕೇಂದ್ರೀಕೃತ ಆಗಿದೆ. ಆದರೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳು ಏನಾದವು? ಜನರ ಬದುಕನ್ನು ಎತ್ತರಿಸುವಂತಹ ಯೋಜನೆಗಳು ಏನಾದವು? ನರೇಂದ್ರ ಮೋದಿಯವರ ಕನಸು ಏನಾಯಿತು? ಅವರು ಕೊಟ್ಟಂಥ ಭರವಸೆಗಳು 2014ರ ನಂತರ ಕೊಟ್ಟಂಥ ಭರವಸೆಗಳು ಈಡೇರಿವೆಯಾ? ಈ ಪ್ರಶ್ನೆಗಳನ್ನು ಈ ದೇಶದ ಬಹುತೇಕ ಜನ ಕೇಳ್ತಾ ಇಲ್ಲ. ಯಾಕೆಂದರೆ ಕೇಂದ್ರವನ್ನು ಪ್ರಶ್ನಿಸುವುದು ಅಂದರೆ ದೇಶವನ್ನು ಪ್ರಶ್ನಿಸುವುದು ಅಂತ ಹೇಳಲಾಗ್ತಾ ಇದೆ. ನರೇಂದ್ರ ಮೋದಿಯವರನ್ನ ಟೀಕಿಸುವುದು ಅಂತ ಅಂದರೆ ಅದು ದೇಶದ್ರೋಹದ ಕೆಲಸ ಅಂತ ಮಾತನಾಡಲಾಗ್ತಾ ಇದೆ. ಇಂಥ ಸನ್ನಿವೇಶದಲ್ಲಿ ಇವತ್ತು ಒಂದು ವರದಿ ಬಂದಿದೆ. ಆ ವರದಿ ಭಾಳ ಮಹತ್ವದ್ದು ಅಂತ. ಇದು ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದ ವರದಿ. ಕೈಕೊಟ್ಟ ಕೇಂದ್ರ ಯೋಜನೆ ಸ್ಥಗಿತ, 10 ಕಾರ್ಯಕ್ರಮಗಳಿಗೆ ಬಿಡಿಗಾಸು ಇಲ್ಲ, ಹಿಂದಿನ ವರ್ಷದ ಅನುದಾನ ಬಳಸಿದ ಕೆಲ ಇಲಾಖೆಗಳು. ಆಯ್ತಲ್ಲ ಸ್ವಾಮಿ, ಇದು ಹೇಳುತ್ತೆ ಈ ವರದಿ. ಸ್ವಚ್ಚ ಭಾರತ, ಪ್ರಧಾನಮಂತ್ರಿ ಆವಾಸ್, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಸೇರಿದಂತೆ 10 ಪ್ರಮುಖ ಕೇಂದ್ರ ಪುರಸ್ಕೃತ ಯೋಜನೆಗಳಿಗೆ ಕೇಂದ್ರ ಸರ್ಕಾರ ಪ್ರಸಕ್ತ ಆರ್ಥಿಕ ವರ್ಷದ ಮೊದಲ 4 ತಿಂಗಳಲ್ಲಿ ಬಿಡುಗಾಸು ಕೂಡ ನೀಡಿಲ್ಲ. ಯಾಕೆ ಯೋಜನೆಗಳನ್ನ ಪ್ರಕಟ ಮಾಡ್ತೀರಿ? ಸ್ವಚ್ಚ ಭಾರತ ಅಂತ ಅಂದರೆ ಏನು ಪ್ರಚಾರ ಮಾಡಿದ್ರಪ್ಪ, ಶಿವ ಶಿವ ಶಿವ, ಭಾರತ ಪೂರ್ಣ ಸ್ವಚ್ಛವಾಯಿತು ಅಂದರು. ಯಾರ್ಯಾರು ಕಾಸು ಹೊಡ್ಕೊಂಡು ಹೋದ್ರೋ ಗೊತ್ತಿಲ್ಲ. ಸ್ವಚ್ಚ ಭಾರತ ಸ್ವಚ್ಚ ಭಾರತ ಸ್ವಚ್ಚ ಭಾರತ ಅಂಥೇಳಿ ಸ್ವಚ್ಛವಾಗಿ ಎಲ್ಲರನ್ನ ಬೋಳಿಸಲಾಯಿತು. ಈಗ ಅದರ ಪ್ರಕಾರ ಸ್ವಚ್ಚ ಭಾರತ ಯೋಜನೆ ಇದೆಯಲ್ಲ, ಅದು ಮುಳುಗೋಗಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅದರ ಕತೆ ಏನಾಯಿತೋ ಗೊತ್ತಿಲ್ಲ. ಈ ವರದಿ ಹೇಳ್ತಾ ಇದೆ, ರಾಜ್ಯ ಸರ್ಕಾರ ಕೂಡ ಹೊಂದಾಣಿಕೆ ಅನುದಾನ ಬಿಡುಗಡೆ ಮಾಡದೇ ಇರುವುದರಿಂದ ಬಹುತೇಕ ಯೋಜನೆಗಳ ಅನುಷ್ಠಾನ ಕುಂಠಿತಗೊಂಡಿದೆ ಅಂತ. ಒಂದು, ಕೇಂದ್ರ ಸರ್ಕಾರ ಯೋಜನೆಗೆ ಬೇಕಾದ ಹಣವನ್ನು ಕೊಡ್ತಾ ಇಲ್ಲ, ಇನ್ನೊಂದು ರಾಜ್ಯ ಸರ್ಕಾರ ಅದಕ್ಕೆ ಬೇಕಾದಂಥ ಏನು ಅದಕ್ಕೆ ಅಷ್ಟೇ ಗ್ರ್ಯಾಂಟ್ ಕೊಡಬೇಕಾಗತ್ತೆ, ಅದನ್ನು ಕೊಟ್ಟಿಲ್ಲ. ಆದ್ದರಿಂದ ಈ ಯೋಜನೆಗಳೇನಿವೆ, ಈ ಯೋಜನೆಗಳು ಮುಳುಗುವ ಸ್ಥಿತಿಲಿವೆ ಅಂತ. ಗ್ರಾಮೀಣಾಭಿವೃದ್ಧಿ, ವಸತಿ, ಕೃಷಿ, ತೋಟಗಾರಿಕೆ, ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ವ್ಯಾಪ್ತಿಯಲ್ಲಿರುವ ಕೇಂದ್ರ ಮತ್ತು ರಾಜ್ಯದ ಪಾಲುದಾರಿಕೆ 10 ಯೋಜನೆಗಳಿಗೆ ಜುಲೈ ಅಂತ್ಯದವರೆಗೂ ಯಾವುದೇ ಅನುದಾನ ಬಿಡುಗಡೆ ಆಗಿಲ್ಲ. ಯೋಜನೆಗಳ ಕತೆ ಮುಗಿದಂತೆ ನೀವು ಜುಲೈ ಅಂತ್ಯದವರೆಗೆ ಯಾವುದೇ ಹಣ ಬಿಡುಗಡೆ ಆಗಿಲ್ಲ ಅಂತಂದರೆ ಇನ್ನು ಯಾವಾಗ ಇದನ್ನು ಬಿಡುಗಡೆ ಮಾಡೋದು ಅಂತ. ಯೋಜನೆಗಳು ಮುಳುಗೋದು ಅಂದರೆ ಯೋಜನೆಗಳ ಕತೆ ಏನು? ಈ ಯೋಜನೆಗಳ ಬಗ್ಗೆ ಎಷ್ಟು ಪ್ರಚಾರ ತಗೊಂಡ್ರಲ್ಲಪ್ಪ, ಎಲ್ಲದರಲ್ಲೂ ಪ್ರಧಾನಮಂತ್ರಿ ಆವಾಸ್, ಸ್ವಚ್ಚ ಭಾರತ್ ಅಂತೇಳೆಲ್ಲ ಹಾಕ್ಬಿಟ್ಟು, ಆ ಗಾಂಧೀಜಿಯನ್ನು ಕನ್ನಡಕ ಹಾಕೊಂಡಿದ್ದು ಒಂದು ಫೋಟೋ ಕೆಳಗೆ ಹಾಕ್ಬಿಟ್ಟು ಎಲ್ಲರ ತಲೆ ಮೇಲೂ ಎಳೆದು ಆಗೋಯ್ತಲ್ರಪ್ಪ. ಈಗ ಎಲ್ಲೋಯ್ತು 10 ಯೋಜನೆಗಳು? ದುಡ್ಡಿಲ್ಲ ನಿಮ್ಮ ಹತ್ರ, ನಿಮಗೆ ಆರ್ಥಿಕ ನಿರ್ವಹಣೆ ಗೊತ್ತಿಲ್ಲ ಅಂತ. ಆ ಕಾರಣಕ್ಕೆ ಇಡೀ ಏನು ಸರ್ಕಾರಿ ಸ್ವಾಮ್ಯದ ಆಸ್ತಿಗಳೇನಿವೆ, ಆ ಆಸ್ತಿಗಳನ್ನು ಮಾರಾಟ ಮಾಡುವ ಪ್ರಕ್ರಿಯೆ ಏನಿದೆ ಅದು ಕೂಡ ಪ್ರಾರಂಭ ಆದದ್ದು ಇದೇ ಕಾರಣಕ್ಕೆ, ದುಡ್ಡಿಲ್ಲದೆ. ಈ ವರದಿ ಹೇಳ್ತಾ ಹೋಗುತ್ತೆ. ಗ್ರಾಮ ಸಡಕ್, ಸ್ವಚ್ಚ ಭಾರತ್, ಪ್ರಧಾನಮಂತ್ರಿ ಆವಾಸ್, ಕೃಷಿ ಯಾಂತ್ರಿಕತೆಯ ಮೇಲಿನ ಉಪ ಅಭಿಯಾನ, ಮುಖ್ಯಮಂತ್ರಿಗಳ ಸೂಕ್ಷ್ಮ ನೀರಾವರಿ ಯೋಜನೆ, ರಾಷ್ಟ್ರೀಯ ಆಹಾರ ಭದ್ರತಾ ಅಭಿಯಾನ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ, ಪರಿಶಿಷ್ಟ ಪಂಗಡಗಳ ವಿದ್ಯಾರ್ಥಿಗಳಿಗೆ ನೀಡುವ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ, ಸಂವಿಧಾನದ 275(1ನೇ ವಿಧಿಯಡಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಕೈಗೊಂಡಿರುವ ಯೋಜನೆ ಮತ್ತು ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳಿಗೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಯೋಜನೆಗಳಿಗೆ ಆರ್ಥಿಕ ವರ್ಷದ ಮೊದಲ 4 ತಿಂಗಳಲ್ಲಿ ಅನುದಾನವೇ ಬಿಡುಗಡೆಯಾಗಿಲ್ಲ. ಯಾವ್ಯಾವ ಯೋಜನೆ ನೋಡಿ, ಜನರ ಬದುಕಿಗೆ ಸಂಬಂಧಪಟ್ಟಿದ್ದು, ಪರಿಶಿಷ್ಟ ಜಾತಿ ವರ್ಗಗಳಿಗೆ ಸಂಬಂಧಪಟ್ಟಿದ್ದು, ಆ ಎಲ್ಲ ಯೋಜನೆಗಳಿಗೆ ಹಣವೇ ಬಿಡುಗಡೆ ಆಗಿಲ್ಲ ಅಂತ ಈ ವರದಿ ಹೇಳ್ತಾ ಇದೆ. ಈ ಮಾಹಿತಿಯನ್ನು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅಧ್ಯಕ್ಷತೆಯಲ್ಲಿ ಮಂಗಳವಾರ ನಡೆದ ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಂಡಿಸಿದ ಅಂಕಿಅಂಶಗಳು ಬಹಿರಂಗಪಡಿಸಿವೆ. ಇದ್ಯಾವುದೋ ಸುಳ್ಳು ವರದಿನೂ ಅಲ್ಲ, ಅಥವಾ ಮೋದಿಯವ್ರ ಮುಖಕ್ಕೆ ಮಸಿ ಬಡಿಬೇಕು ಅಂತ ಮಾಡಿದ ವರದಿ ಅಲ್ಲ, ಅಥವಾ BJP ವಿರೋಧಿಗಳು ಮಾಡಿದ ವರದಿ ಅಲ್ಲ, ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾದಂಥ ವರದಿ, ಪ್ರಗತಿ ಪರಿಶೀಲನೆ ಈ ಗತಿ ಆಗಿದೆ ಅಂತ. 7 ಯೋಜನೆಗಳ ಶೂನ್ಯ ಸಾಧನೆ ಅಂತ ಕೂಡ ಈ ವರದಿ ಹೇಳುತ್ತೆ. 10 ಯೋಜನೆಗಳ ಪೈಕಿ 7 ಯೋಜನೆಗಳು ಮುಂದಡಿಯನ್ನೇ ಇಟ್ಟಿಲ್ಲ. ಆದರೆ ಪಂಚಾಯತ್ ರಾಜ್ ಇಲಾಖೆ ಮತ್ತು ವಸತಿ ಇಲಾಖೆಗಳು ಹಿಂದಿನ ವರ್ಷದ ಅನುದಾನವನ್ನೇ ಸಮರ್ಪಕವಾಗಿ ಬಳಸಿಕೊಂಡು ಕಾಮಗಾರಿ ಪ್ರಾರಂಭಿಸಿವೆ. ಈ 2 ಇಲಾಖೆಗಳಿಗೆ thanks ಹೇಳಬೇಕು. ಒಂದು ವಸತಿ ಇಲಾಖೆ, ಇನ್ನೊಂದು ಗ್ರಾಮೀಣಾಭಿವೃದ್ಧಿ ಇಲಾಖೆ. ಪಂಚಾಯತ್ ರಾಜ್ ಸಚಿವ KS Eshwarappa ಹಿಂದಿನ ವರ್ಷದ ಅನುದಾನದಲ್ಲಿ 334.64 ಕೋಟಿಯನ್ನು ಬಳಕೆ ಮಾಡಲು ಕ್ರಿಯಾಯೋಜನೆಯನ್ನು ರೂಪಿಸಿದ್ದಾರೆ. ಈಶ್ವರಪ್ಪ ಮೇಲೆ ಏನೇ ಮಾತಾಡಲಿ, ಒಳಗಡೆ ಸ್ವಲ್ಪ ಕೆಲಸ ಮಾಡ್ತಾರೆ ಅಂತ ತೋರಿಸಿದ್ದು ನಿಜ, ಮಾಡ್ತಾ ಇದ್ದಾರೆ. ಸೊ 151 ಯೋಜನೆಗಳು ಪುಸ್ತಕದಲ್ಲಿ ಉಳಿದಿವೆ. ಇದನ್ನು ಏನು ಯಾರು ಪ್ರಶ್ನೆ ಮಾಡಬೇಕು? ಇದನ್ನು ಯಾರು ಕೇಳಬೇಕು? ಕೇಳಿದವರಿಗೆ ನೀವು ದೇಶದ್ರೋಹಿಗಳು ಅಂತೀರಿ, ಕೇಳಿದವರು ಒಳಗಾಗ್ತೀವಿ ಅಂತೀರಿ, ಪಟ್ಟ ಕಟ್ತೀರಿ. 151 ಯೋಜನೆಗಳು ನೀವು ಪುಸ್ತಕ ಇದರಲ್ಲೇ ಉಳಿದಿವೆ, ಪುಸ್ತಕದಲ್ಲೇ ಉಳಿದಿವೆ ಅಂದರೆ ಏನು ಅರ್ಥ ಅಂತ. ಬಜೆಟ್ ಮತ್ತು ನಂತರ ದಿನಗಳಲ್ಲಿ ಘೋಷಿಸಿದ 306 ಯೋಜನೆಗಳ ಪೈಕಿ 306 ಯೋಜನೆಗಳನ್ನು ಘೋಷಿಸಲಾಗಿತ್ತು. 155 ಕಾರ್ಯಕ್ರಮಗಳ ಅನುಷ್ಠಾನಕ್ಕೆ ಆದೇಶ ಹೊರಡಿಸಲಾಗಿದೆ. 151 ಪುಸ್ತಕ ಆದೇಶನೇ ಹೊರಡಿಸಿಲ್ಲ. 151 ಯೋಜನೆಗಳಿಗೆ ಆದೇಶ ಕೂಡ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಈ ಎಲ್ಲ ಯೋಜನೆಗಳ ಒಟ್ಟು ವೆಚ್ಚ ಇದೆಯಲ್ಲ, ಅದು 3,890.59 ಕೋಟಿ ಆಗಿತ್ತು. ಅದಕ್ಕೆ ಕೇಂದ್ರ ನೀಡಬೇಕಾದ ಅನುದಾನ ಏನಿದೆ 3,890 ಕೋಟಿಯಲ್ಲಿ ಕೇಂದ್ರ ನೀಡಬೇಕಾದ ಅನುದಾನ 2,410.81 ಕೋಟಿಯಾಗಿತ್ತು. ಈ ದುಡ್ಡು ಬಂದೇ ಇಲ್ಲ. ಕೇಂದ್ರ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ. ಆರ್ಥಿಕ ನಿರ್ವಹಣೆಯಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಸೋತಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ಇದ್ರ ಒಪ್ಕೋತಾ ಇಲ್ಲ. ಆ ಕಾರಣಕ್ಕೆ ನೀವು ಬಹುತೇಕ ಏನು ಸರ್ಕಾರಿ ಸ್ವಾಮ್ಯದ ಆಸ್ತಿಗಳೇನಿವೆ ಆ ಆಸ್ತಿಗಳನ್ನೆಲ್ಲ ಮಾರಾಟ ಮಾಡುವಂಥ ಒಂದು ಪ್ರಕ್ರಿಯೆಗೆ ಕೇಂದ್ರ ಸರ್ಕಾರ ಮುಂದಾಗಿದೆ. ದುಡ್ಡಿಲ್ಲ. ಇದು ಕೇವಲ ಕರ್ನಾಟಕದ ಮಾತ್ರ ಸ್ಥಿತಿ ಅಂತ ನನಗೆ ಅನಿಸಲ್ಲ. ದೇಶದ ಯಾವುದೇ ರಾಜ್ಯಗಳಿಗೂ ಬಹುಮಟ್ಟಿಗೆ ಇದೇ ರೀತಿ ಆಗಿರಬೇಕು. ಇದನ್ನು ಬಿಡುಗಡೆ ಮಾಡೇ ಇಲ್ಲ ಅಂತ ನನಗೆ ಬಹಳ ಸ್ಪಷ್ಟವಾಗಿ ಅನಿಸುತ್ತೆ. ಈ ವರದಿ ಇನ್ನೂ ಡೀಟೇಲ್ಸ್ ಆಗಿದೆ. ಅದರ ಪ್ರಕಾರ ಬಸವರಾಜ ಬೊಮ್ಮಾಯಿ ಬಗ್ಗೆ ಹೇಳಿದರೆ, ಕೆಲವು ಇಲಾಖೆಗಳ ಕಳೆದ ವರ್ಷದ ಅನುದಾನದ ಪೂರ್ಣ ಬಳಕೆ ಇನ್ನೂ ಆಗದೇ ಇರುವುದರಿಂದ ಹೊಸ ಅನುದಾನದ ಬಿಡುಗಡೆ ವಿಳಂಬ ಆಗಿದೆ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ. ಹಾಗಿದ್ದರೆ ಅದಕ್ಕೆ ಜವಾಬ್ದಾರಿ ಯಾರು? ಏನು ಬೇರೆ ಸರ್ಕಾರ ಇರ್ತಾರೆ ಸ್ವಾಮಿ? ಕೇಂದ್ರದಲ್ಲಿ ರಾಜ್ಯದಲ್ಲಿ ಒಂದೇ ಸರ್ಕಾರ ಇದ್ದರೆ ನಾವು ಅದ್ಭುತವಾಗಿ ಸಾಧನೆ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದವರಲ್ವ ನೀವು? ಕರ್ನಾಟಕದ ಜನ ನಿಮ್ಮನ್ನು ಆರಿಸಿ ತಂದಿಲ್ವಾ? ಈಗ ಒಂದೇ ಇದ್ದಾಗ ನೀವು ಕೇಂದ್ರದಿಂದ ಹಣ ಬಿಡುಗಡೆ ಕೇಳುವ ಒಂದು ಶಕ್ತಿ ಇಲ್ವಲ್ರಿ ನಿಮಗೆ? 25 ಜನ BJP MPಗಳಿದ್ದೀರಿ, ನೀವೇನು ಬಾಯಲ್ಲಿ ಕಡುಬು ತುಂಬ್ಕೊಂಡಿದ್ದೀರಿ ಏನ್ರಿ ನೀವು? ಯಾಕೆ ಕ್ವಶನ್ ಮಾಡೋಕ್ಕಾಗಲ್ಲ ನಿಮಗೆ? ಕೇಂದ್ರದಿಂದ ಯಾಕೆ ದುಡ್ಡು ತರೋಕ್ಕಾಗಲ್ಲ? ಯಾಕೆ ಮೋದಿ ಅಮಿತ್ ಶಾ ಇದ್ರೆ ಬಾಯಿ ಮುಚ್ಕೊಂಡು ಕೂತಿರ್ತೀರಿ? ಈ ಯೋಜನೆಗಳು, ಇಂತಿಷ್ಟು ಯೋಜನೆಗಳು, ಸ್ವಚ್ಚ ಭಾರತ ಯೋಜನೆ ಇರ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆಗಳಿರ್ಬೋದು, ಇಂಥ ಯೋಜನೆಗಳನ್ನೇ ಅನುಷ್ಠಾನಕ್ಕೆ ನಿಮಗೆ ತರಕ್ಕೆ ಸಾಧ್ಯ ಆಗಲ್ಲ ಅಂತಂದರೆ ಏನರ್ಥ? Yes, I can understand. Corona ಬಂದುಬಿಟ್ಟು ಭಾಳಷ್ಟು ತೊಂದರೆಗಳಾಗಿದೆ. ಎಲ್ಲ ಅಂಕಿಅಂಶಗಳನ್ನ ಇಡೀ ಜನರ ಮುಂದೆ ಕೊರೋನಾ ಬಂದ ಮೇಲೆ ನಮ್ಮ ಆರ್ಥಿಕ ಸ್ಥಿತಿ ಏನಾಗಿದೆ ಎಲ್ಲ ವಿವರಗಳನ್ನು ಯಾಕೆ ಮುಚ್ಚಿಡ್ತೀರಿ? ಎಲ್ಲವನ್ನ ಕೇಂದ್ರ ಸರ್ಕಾರದ ನಿಯಂತ್ರಣಕ್ಕೆ ತೆಗೆದುಕೊಂಡು ಒಕ್ಕೂಟ ವ್ಯವಸ್ಥೆಯನ್ನು ನಾಶಪಡಿಸ್ತಾ ಇದ್ದೀರಿ ನೀವು.
ಒಕ್ಕೂಟ ವ್ಯವಸ್ಥೆಗೆ ಕೊಡಲಿ ಏಟು ಕೊಡ್ತಾ ಇದ್ದೀರಿ. ಈಗ ಲೇಟೆಸ್ಟು ಈ ವೆಹಿಕಲ್ಗಳಿಗೆ, ವಾಹನಗಳಿಗೆ ನೋಂದಣಿ ಕೂಡ ಭಾರತಕ್ಕೆಲ್ಲ ಒಂದೇ ಅಂತೆ. ಒಂದೊಂದೇ ಒಂದೊಂದೇ ಒಕ್ಕೂಟ ವ್ಯವಸ್ಥೆಯನ್ನು ನಾಶಪಡ್ತಾ ರಾಜ್ಯಗಳ ಅಧಿಕಾರವನ್ನು ಕಬಳಿಸ್ತಾ ಇದ್ದೀರಲ್ಲ ನೀವು. ರಾಜ್ಯಗಳನ್ನು ಕೇವಲ ಕೇಂದ್ರ ಸರ್ಕಾರದ ಒಂದು ಎರಡನೇ ದರ್ಜೆ ಗುಮಾಸ್ತನನ್ನು, ಕೇಂದ್ರ ಸರ್ಕಾರದ ಗುಮಾಸ್ತನಾಗಿ ರಾಜ್ಯಗಳನ್ನು ಬದಲಿಸ್ತಾ ಇದ್ದೀರಿ. ಒಂದು ಕೇಂದ್ರ ಅನುದಾನ ನೀಡಬೇಕಾದ ಯೋಜನೆಗಳಿಗೆ ಹಣ ಕೊಡಲ್ಲ, that is the first problem. ಎರಡನೇದಾಗಿ ಇವರೇ ಯೋಜನೆಗಳನ್ನ ಹಾಕೋದಕ್ಕೆ ಇವರಿಗೆ ಟ್ಯಾಕ್ಸ್ ಹಾಕೋದು ಏನು, GST ಎಲ್ಲ ಬಂದಮೇಲೆ, ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್ ಬಂದಮೇಲೆ ರಾಜ್ಯ ಸರ್ಕಾರಗಳಿಗೆ ಪೆಟ್ರೋಲು, ಅಬಕಾರಿ ಬಿಟ್ಟರೆ ಬೇರೆ ಕಡೆ ನೀವು ಆದಾಯ ಸಂಗ್ರಹಿಸುವಂಥ ಅವಕಾಶವನ್ನೇ ಇಲ್ಲ, ಕಟ್ ಮಾಡಿ ಹಾಕ್ಬಿಟ್ಟಿದ್ದೀರಿ. ನೀವು ಕೊಡಲ್ಲ, ಅವರು ಆದಾಯ ಸಂಗ್ರಹಿಸಲ್ಲ ಅಂತಂದರೆ ಇದು ಯಾವ ಸೀಮೆ ಆಡಳಿತ ಆರ್ಥಿಕತೆ, ಇದು ಯಾವ ಸೀಮೆ ಆರ್ಥಿಕತೆ ಇದು? ಒಂದು ನೀವಾರು ಕೊಡಬೇಕು, ಇಲ್ಲ ಅವರಿಗಾದರೂ ಆರ್ಥಿಕ ಸಬಲರಾಗೋದಕ್ಕೆ, ಸಂಪನ್ಮೂಲಗಳ ಕ್ರೋಢೀಕರಣಕ್ಕೆ ಇನ್ನೊಂದಕ್ಕೆ ಅವಕಾಶವನ್ನು ಕೊಡಬೇಕು. ಅವು ಎರಡನ್ನೂ ಕೂಡ ಈ ಸರ್ಕಾರ ಮಾಡ್ತಾ ಇಲ್ಲ. ಎಲ್ಲವನ್ನು ಸೆಂಟ್ರಲೈಸ್ ಮಾಡ್ತಾ ಮಾಡ್ತಾ ಈ ಕಬಳಿಸ್ತಾ ಇದೆ. ಇನ್ನೊಂದು ಕಡೆ ಹೆಸರುಗಳನ್ನು ಬದಲಿಸುವ ಒಂದು ಅಭಿಯಾನವೇ ನಡೀತಾ ಇದೆ. ಅದನ್ನು ಈ ಎಸ್ಪೆಷಲಿ ಉತ್ತರ ಪ್ರದೇಶದಲ್ಲಿ ಮಾಡ್ತಾ ಇಡಲಾಗಿದೆ. ಹಾರಿಬಲ್ ಅಂದರೆ ಉತ್ತರ ಪ್ರದೇಶ ಕೆಲವು ಇದರ ಜಿಲ್ಲೆಗಳಲ್ಲಿ, ಕೆಲವು ಪಟ್ಟಣಗಳಲ್ಲಿ ಮಾಂಸಾಹಾರ ತಿನ್ನಬಾರ್ದಂತೆ, ಪವಿತ್ರವಾದ ಪಟ್ಟಣಗಳು ಅಂತ. ಮಾಂಸಾಹಾರದ ಮೇಲೆ, ಮಾಂಸಾಹಾರಿಗಳ ಮೇಲೆ ಒಂದು ಬಹುದೊಡ್ಡ ಆಘಾತವನ್ನು ನೀಡ್ತಾ ಇಂಥ ಕೆಲಸ ಮಾಡ್ತಿದ್ದೀರಿ. ಆರ್ಥಿಕತೆ ನೋಡಿದರೆ ದಿವಾಳಿ ಎತ್ತೋಗ್ಬಿಟ್ಟಿದೆ. ಈ GST ಬಂದ ಮೇಲೆ ಹಿಂದುಳಿದ ರಾಜ್ಯಗಳೇನಿವೆ ಅವಕ್ಕೆ ಮುಂದುವರಿದ ರಾಜ್ಯಗಳ ಏನು ಸಂಪನ್ಮೂಲಗಳ ತೆರಿಗೆ ಸಂಗ್ರಹ ಇದೆ, ಅದನ್ನು ಆ ಕಡೆ ಕಳಿಸ್ಕೊಡ್ತೀರಿ. ಅತಿ ಹೆಚ್ಚು ತೆರಿಗೆ ಸಂಗ್ರಹ ಕರ್ನಾಟಕ ಆದರೆ ದುಡ್ಡು ಉತ್ತರ ಪ್ರದೇಶಕ್ಕೆ ಹೋಗುತ್ತೆ. ನಾವಿಲ್ಲಿ ಕೂತ್ಕೊಂಡು ಬೊಂಬಡ ಬಜಾಯಿಸ್ತಾ ಕೂತ್ಕೋಬೇಕು. ನಮ್ಮ ಭಾಷೆ ಹೋಯಿತು, ನಮ್ಮ ಸಂಸ್ಕೃತಿ ಹೋಯಿತು, ನಮ್ಮ ಆರ್ಥಿಕತೆ ಹೋಯಿತು, ಎಲ್ಲ ನಾಶ ಆಯಿತು ಹೋಯಿತು. ನಾವು ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಅಂತ ಕೂತ್ಕೊಳ್ಳೋ ಒಂದು ಸ್ಥಿತಿಗೆ ತಂದು ನಿಲ್ಲಿಸ್ಬಿಟ್ರಲ್ಲ ನಮ್ಮನ್ನೆಲ್ಲ ರಾಜ್ಯಗಳನ್ನು. ಆದರೆ ಈ ರಾಜ್ಯಗಳಿಗೆ ಬುದ್ಧಿ ಇಲ್ಲ, ರಾಜ್ಯಗಳಿಗೆ ತಲೆ ಇಲ್ಲ, ರಾಜಕಾರಣಿಗಳಿಗೆ ಬುದ್ಧಿ ಇಲ್ಲ, ರಾಜಕೀಯ ಪಕ್ಷಗಳಿಗೆ ಬುದ್ಧಿ ಇಲ್ಲ. ಇದನ್ನು ಪ್ರತಿಭಟಿಸೋ ಶಕ್ತಿ ಕಾಂಗ್ರೆಸ್ಸು JDSಗೆ ಇಲ್ಲವೇ ಇಲ್ಲ. ಕಾಂಗ್ರೆಸ್ಸು ಇನ್ಯಾವುದೋ ಮುಂದಿನ ಮುಖ್ಯಮಂತ್ರಿ ಯಾರು ಅಂತ ಜಗಳ ಕಾಯ್ತಾ ಇಲ್ಲಿ ನಾಯಕರೆಲ್ಲ ಕೂತ್ಕೊಂಡಿದ್ದಾರೆ. JDS ಹೋಗೋರೆಲ್ಲ ಹೋಗ್ರಪ್ಪ, ಬಾಗಿಲು ತೆಗೆದಿದ್ದೀವಿ, ಯಾರು ಬೇಕಾದ್ರೂ ಹೋಗಿ, ನಮಗೇನು ತೊಂದರೆ ಇಲ್ಲ, ನಾವು ಅಪ್ಪ ಮಕ್ಕಳು ಇದ್ದೀವಿ ಸಾಕು, ನಾವೇನೋ ಮಾಡ್ಕೊಂಡಿರ್ತೀವಿ ಅನ್ನುವ ರೀತಿಯ ಹೇಳಿಕೆಗಳನ್ನು ಕೊಟ್ಕೊಂಡು ಅವರು ಓಡಾಡ್ತಿದ್ದಾರೆ. ಈ ಒಕ್ಕೂಟ ವ್ಯವಸ್ಥೆ ನಾಶವಾದ ಬಗ್ಗೆ, ಅಧಿಕಾರ ವಿಕೇಂದ್ರೀಕರಣ ನಾಶವಾದ ಬಗ್ಗೆ, ಇಡೀ ಬಹಳ ಮುಖ್ಯವಾದ ವಿಚಾರಗಳ ಬಗ್ಗೆ ಯಾರೂ ಚರ್ಚೆ ಮಾಡ್ತಾನೇ ಇಲ್ಲ. ಆರ್ಥಿಕತೆ ಬಗ್ಗೆ ಚರ್ಚೆ ನಡೆದಿದ್ದರೆ ನಾವು ಕೇವಲ ದೇವಸ್ಥಾನವನ್ನು ಕಟ್ಟಿ ಜಾಗಟೆ ಬಾರಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ.
ಜನರನ್ನೆಲ್ಲ ಭಿಕ್ಷುಕರನ್ನು ಮಾಡಿಬಿಡ್ತೀರಿ. ದೇವಸ್ಥಾನದ ಎದುರುಗಡೆ ಸಾಲುಗಟ್ಟು ನಿಂತಿರ್ತಾರಲ್ಲ, ಕೂತಿರ್ತಾರಲ್ಲ ಭಿಕ್ಷುಕರು, ಈ ದೇಶದ ಜನರನ್ನು ಆ ರೀತಿ ಭಿಕ್ಷುಕರನ್ನು ಮಾಡಿ ದೈವಸ್ಥಾನಗಳ ಎದುರುಗಡೆ ಕೂಡಿಸ್ತೀರಿ ನೀವು. ನನಗದು ಬಿಟ್ಟು ಬೇರೆ ಆಗುತ್ತೆ ಅಂತ ನನಗೆ ಅನಿಸ್ತಾನೆ ಇಲ್ಲ. ಆ ಸಿಚುವೇಶನ್ ಬಂದಿದೆ. ಆದ್ದರಿಂದ ಈ ಆರ್ಥಿಕತೆಯ ಪುನರಾವಲೋಕನ ನಡಿಬೇಕಾಗಿದೆ. ಯಾವ್ಯಾವ ಯೋಜನೆಗಳಿಗೆ ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಆ ಯೋಜನೆಗಳನ್ನು ಹಿಂಪಡೆಯಿರಿ. ಸುಮ್ಮನೆ ಹೇಳಿಕೆಗಳನ್ನು ಕೊಟ್ಟು ಎಲ್ಲ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ನೋಡ್ತಾ ಇದ್ದೆ ನಾನು, ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ದೊಡ್ಡ ಜಾಹೀರಾತು ಫಲಕ ಇರ್ತಿತ್ತು, ಅದರ ಪ್ರಧಾನಮಂತ್ರಿಗಳವರ ಫೋಟೋ ಇರ್ತಾಯಿತ್ತು. ನಾನು ಪೆಟ್ರೋಲ್ ಹಾಕ್ಸ್ಬೇಕಾದೆಲ್ಲ ನಾವು ನೋಡಿಬಿಟ್ಟು ನಮ್ಮ ದೇಶದ ಪ್ರಧಾನಿ ಅಂಥೇಳಿ ಸಣ್ಣಕ್ಕೆ ಮನಸ್ಸಿನಲ್ಲೇ ಅಂದ್ಕೊಂಡು ಹೋಗ್ತಿದ್ದೆ. ಈಗ ನೋಡಿದ್ನಿ ಪೆಟ್ರೋಲ್ 105 ರೂಪಾಯಿ ಆದಮೇಲೆ ಇಟ್ಟೊತ್ತಿಗೆ ಆ ಬೋರ್ಡ್ನೆಲ್ಲ ಕಿತ್ಬಿಟ್ಟಿದ್ದಾರೆ ಪ್ರಧಾನಮಂತ್ರಿ ಫೋಟೋ. ಯಾಕಂದರೆ ಜನ ಪೆಟ್ರೋಲ್ ಹಾಕ್ಸೋದು ಥೂ ಅಂತ ಉಗಿಯೋದು, ಪೆಟ್ರೋಲ್ ಹಾಕ್ಸೋದು ಥೂ ಅಂತ ಉಗಿಯೋ ಸ್ಥಿತಿ ಬರಬಾರ್ದು ಅನ್ನೋದಕ್ಕೆ ಏನೋ ಗೊತ್ತಿಲ್ಲ. ಪೆಟ್ರೋಲ್ ಬಂಕ್ಗಳಲ್ಲಿ ಪ್ರಧಾನಮಂತ್ರಿಯ ಫೋಟೋ ಇಲ್ಲವೇ ಇಲ್ಲ. ಅದರಂತೆ ನೀವು ನೋಡಿ, ಇದು ಏನು ಈ ಗ್ಯಾಸ್ ಇದೆಯಲ್ಲ, ಮನೆಗಳ ಗ್ಯಾಸ್ ಸಿಲಿಂಡ್ರು, ಅದರ ಪ್ರಚಾರದಲ್ಲೂ ಪ್ರಧಾನಮಂತ್ರಿಗಳ ಫೋಟೋ ಇರ್ತಿತ್ತು. ಈಗ ಅದು ಮಾಯ ಆಗ್ಬಿಟ್ಟಿದೆ ಜಾಹೀರಾತು. ಯಾಕಂದರೆ ಗೊತ್ತಾಗ್ಬಿಟ್ಟಿದೆ, ಬುದ್ಧಿವಂತರು ಕಂಡ್ರಿ, ಜನ ಉಗಿತಾರೆ ಕೇಂದ್ರ ಸರ್ಕಾರವನ್ನು, ಆ ಉಗಿಯೋದಕ್ಕೆ ಯಾಕೆ ಬಿಡಬೇಕು ಅಂತೆಲ್ಲ ಬದಲಾವಣೆ ಮಾಡಿ ಅವ್ರು ಕೂಡಿಸಲಾಗಿದೆ. This is the situation. ಅಂದರೆ ಆರ್ಥಿಕತೆ ಸಂಪೂರ್ಣ ನಾಶ ಆಗಿದೆ, ಕೇಂದ್ರ ಸರ್ಕಾರದ ಬರೀ ಹಣ ಇಲ್ಲ. ಇದರಿಂದ ಬಿಡುಗಡೆ ಏನು, ಹಣದುಬ್ಬರ ಈ ರೀತಿ ಇದೆ, ಜನರ ಕೈಯಲ್ಲಿ ದುಡ್ಡಿಲ್ಲ, ಗೊತ್ತಿಲ್ಲ. ಸುಮ್ಮನೆ ನಾವೆಲ್ಲ ದೇವ್ರ ಭಜನೆ ಮಾಡ್ತಾ ಕೂತ್ಕೊಬಿಡೋಣ, ಅದೊಂದೇ ನಮ್ಗೆ ಉಳಿದಿರೋ ದಾರಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.